ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Welcome to Tulaja blog channel. ಇವತ್ತು ಶುಕ್ರವಾರ, ಶುಭ ಶುಕ್ರವಾರ ಕೂಡ ಎಲ್ಲರಿಗೂ. ಶುಕ್ರವಾರದ ಶುಭೋದಯ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಒತ್ತಿ. ಬೆಲ್ ಐಕನ್ ಒತ್ತೋದ್ರಿಂದ ನಾವು ಹಾಕೋ ವಿಡಿಯೋದು ನೋಟಿಫಿಕೇಶನ್ ಬರುತ್ತೆ, ಫಸ್ಟ್ ನೀವೇ ನೋಡ್ಬೋದು. ಹಾಗೆ ಲೈಕ್ ಕೊಡೋದಂತೂ ಮರಿಬೇಡಿ. ವಿಡಿಯೋ ತಪ್ಪು ಸರಿ ಏನೇ ಇದ್ರೂ ಕಮೆಂಟ್ ಮಾಡಿ ತಿಳಿಸಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಇನ್ನೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನಿಮ್ಮ ಪ್ರೀತಿ ಸದಾಕಾಲ ಹೀಗೆ ಇರಲಿ. ಬನ್ನಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಆ ಕಡೆ ಕಡಿ ಪಟ್ಟ. Coffee coffee. ನಾನಿಲ್ಲಿ ತರಕಾರಿ ಸಾಗು ಮಾಡ್ತಾಯಿದ್ದೀನಿ ಇವತ್ತು. ಎಲ್ಲ ತರಕಾರಿ ಹಾಕ್ಕೊಂಡು ಸಾಗು ಮಾಡೋಣ ಅಂತ. ಎಲ್ಲ ಸ್ವಲ್ಪ ಸ್ವಲ್ಪ ತರಕಾರಿ ಇತ್ತು, ಹಾಗಾಗಿ ತರಕಾರಿ ಸಾಗು ಮಾಡೋಣ ಅಂತ. ಹಾಗೆ ಇಲ್ಲಿ ತೊಗರಿಬೇಳೆನ ಬೇಯಿಸೋಕೆ ಇಟ್ಟಿದ್ದೀನಿ. ತೊಗರಿಬೇಳೆ ಹಾಕ್ಕೊಂಡು ಮಾಡೋಣ ಅಂತ. ಮಸಾಲೆ ಹಾಕ್ಕೊಂಡು ಮಾಡಿದ್ರೆ ಗ್ಯಾಸ್ಟ್ರಿಕ್ ಆಗ್ತಾಯಿದೆ, ಹಾಗಾಗಿ ನಾನು ಮಸಾಲಾನ ಯೂಸ್ ಮಾಡ್ತಾ ಇಲ್ಲ, ತೊಗರಿಬೇಳೆ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ ಒಂದು 5-6 ನಾನು ಕ್ಯಾರೆಟ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೌಂಡ್ಕಾಗಿ. ಮತ್ತು ನೋಡಿ ಇದು ಸೀಮೆ ಬದನೆಕಾಯಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಟೊಮೊಟೊ ಸಣ್ಣಕಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅರ್ಧ ಕಪ್ಪು ಹಸಿ ಬಟಾಣಿ. ಮತ್ತು ಇದು ಪಡವಲಕಾಯಿ ಈ ರೀತಿ ಸಣ್ಣಕಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಬದನೆಕಾಯಿ ಕೂಡ ಈ ಥರ ಸಣ್ಣಾಗಿ ಕಟ್ ಮಾಡಿದ್ದೀನಿ. ಇದು ನವಿಲು ಕೋಸು. ನವಿಲು ಕೋಸು ನಾನಿಲ್ಲಿ 3 ತೊಗೊಂಡಿದ್ದೀನಿ, ಸಣ್ಣದಾಗಿತ್ತು ಹಾಗೆ 3 ನವಿಲು ಕೋಸನ್ನ ತೊಗೊಂಡಿದ್ದೀನಿ. ನೀವು ಬೇಕಂದರೆ ಇನ್ನೂ ತರಕಾರಿ ಹಾಕೋಬೋದು. ಆಲೂಗಡ್ಡೆ ಎಲ್ಲ ನಾವು ಆಲೂಗಡ್ಡೆನ ಮನೆಯಲ್ಲಿ ತಿನ್ನಲ್ಲ ಅಂತ ನಾನು ಇದನ್ನ ಮಿಕ್ಸ್ ಮಾಡಿ ಹಾಕಲ್ಲ ಇದರಲ್ಲಿ.
ಇಷ್ಟು ತರಕಾರಿನ ನಾನು ತೊಗೊಂಡಿದ್ದೀನಿ. ಈ ತರಕಾರಿ ಎಲ್ಲ ನಾನು ಒಂದು ಸತಿ ಬೇಯಿಸ್ಕೊತೀನಿ ಫಸ್ಟು. ನೋಡಿ, ಬಿಸಿನೀರು ಇಟ್ಕೊಂಡಿದ್ದೀನಿ, ಬಿಸಿನೀರಲ್ಲಿ ಹಾಕ್ಕೊಂಡು ಬೇಯಿಸ್ಕೋತೀನಿ. ನಾವು ಬೇಳೆಲ್ಲ ಬೇಯಿಸ್ಕೋಬೋದು. ಬೇಳೆಲ್ಲ ಬೇಯಿಸ್ಕೊಂಡ್ರೆ ಏನಾಗುತ್ತೆ, ತರಕಾರಿ ಎಲ್ಲ ಕುದ್ದು ತುಂಬ ಸಾಫ್ಟ್ ಆಗಿಬಿಡುತ್ತೆ. ಹಾಗಾಗಿ ನಾವು ಈಗ ಸಪ್ರೇಟಾಗಿ ಸ್ವಲ್ಪ ಬೇಯಿಸ್ಕೊಳ್ಳೋಣ. ಎಲ್ಲನೂ ಇದರಲ್ಲಿ ಹಾಕಿ ನಾನು ಬೇಯಿಸ್ಕೋತೀನಿ. ಈಗ ತರಕಾರಿ ನೀಟಾಗಿ ಎಲ್ಲ ತೊಳೆದು ಇಟ್ಕೋಬೇಕು ಮುಂಚೆನೇ. ಈ ಬೇಯಿಸಿರುವಂಥ ನೀರು ವೇಸ್ಟ್ ಮಾಡೋ ಹಾಗಿಲ್ಲ. ಹಾಗಾಗಿ ತರಕಾರಿ ಫಸ್ಟೇ ನೀಟಾಗೆಲ್ಲ ತೊಳೆದು ಇಟ್ಕೋಬೇಕು. ನೋಡಿ, ಎಲ್ಲನೂ ಹಾಕ್ತಾಯಿದ್ದೀನಿ. ಇದು ಹಾಕೊಂಡ್ಮೇಲೆ ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳೋಣ ಎಲ್ಲ ತರಕಾರಿನ. ತರಕಾರಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಕುದಿಯೋಕ್ಕೆ ಹಾಗೆ ಬಿಟ್ಬಿಡೋಣ. ಸ್ವಲ್ಪ ಹೊತ್ತು ಈ ಥರ ಮುಚ್ಚಿಬಿಟ್ಟು ಬೇಯಿಸ್ಕೊಳ್ಳೋಣ. ತುಂಬ ಮೆತ್ತಗೆ ಬೇಯಿಸ್ಕೋಬೇಕಂತೇನಿಲ್ಲ, ಅರ್ಧ ಬೆಂದರೆ ಸಾಕಾಗುತ್ತೆ. ಇವಾಗ ನಾನಿಲ್ಲಿ ಮಾವಿನಕಾಯಿನ ತೊಳ್ಕೊಂಡು ಮಾವಿನಕಾಯಿ ರಸ ಮಾಡೋಣ ಅಂತ. ಅಂದರೆ ನಮ್ಮ ಉತ್ತರ ಕರ್ನಾಟಕ ಕಡೆ ಸೀಕಣಿ ಅಂತ ಮಾಡ್ತಾರೆ. ಚಪಾತಿ ಮತ್ತು ಮಾವಿನಕಾಯಿ ಸೀಕಣಿ ಮಾಡ್ತಾರೆ, ಸೀಕರಣೆ. ನಾನಿವಾಗ ಅದನ್ನು ಮಾಡ್ತಾಯಿದ್ದೀನಿ. ನೀಟಾಗಿ ಇದನ್ನು ತೊಳ್ಕೊಂಬಿಡೋಣ. ತೊಳ್ಕೊಂಡು ಮಾವಿನಕಾಯಿ ಸೀಕಣಿನ ಮಾಡೋಣ. ನೋಡಿ, ಈ ರೀತಿ ಮೆತ್ತಗೆ ಮಾಡ್ಕೋಬೇಕು. ಇದನ್ನು ನೋಡಿ ಈ ಥರ ತೆಗಿಬೇಕು.
ತೆಗೆದೇನೋ ನಂಗೆ ಅದೇ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಆ ಆ ಮಂದಿ ಜಗಳನೆ ಮಾಡ್ಲಕ್ಕಂತ.
ಈ ರೀತಿ ನಮ್ಮ ಉತ್ತರ ಕರ್ನಾಟಕ ಸೈಡು ಮಾವಿನಕಾಯಿ ಸೀಕಣಿ ಇದೇ ರೀತಿ ಮಾಡೋದು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ಚಪಾತಿ ಜೊತೆಗೆ ಮತ್ತು ಹೋಳಿಗೆ ಜೊತೆಗೆ ಸೂಪರ್ ಸೀಕಣಿ ಇದು. ಇದೇನು ಕೈಯಿಂದ ಹಿಂಗೆ ಕಿವುಚಿ ತೆಗಿತಾರೆ ಅಂತ ಅನ್ಕೋಬೇಡಿ, ಇದೇ ಥರನೇ ಸೀಕಣಿ ಮಾಡೋದು. ನಮಗೆ ದೊಡ್ಡವ್ರ ಮನೆಯಲ್ಲಿ ಹಿರಿಯರು ಹೇಳ್ಕೊಟ್ಟಿದ್ದು ಹೀಗೆ. ಉತ್ತರ ಕರ್ನಾಟಕ ಕಡೆ ಇದೇ ಥರನೇ ಎಲ್ಲರೂ ಸೀಕಣಿ ಮಾಡೋದು. ಇದಕ್ಕೆ ಇವಾಗ ನೀರು ಹಾಕ್ಕೊಂಡು ನೀಟಾಗಿ ಇದನ್ನು ತೊಳ್ಕೊಬೇಕು. ನೋಡಿ, ಈ ರೀತಿ ರಸ ಎಲ್ಲ ತಕ್ಕೋಬೇಕು. ಅದರಿಂದ ತೊಳೆದು ಇದಕ್ಕೆ ಹಾಕೋಬೇಕು. ನೋಡಿ, ಈ ಥರ ಸೀಕರಣೆ ಮಾಡೋದು. ನೋಡಿ, ಇಲ್ಲಿ ನಾನು ಅರ್ಧ ಕಪ್ಪು ಬೆಲ್ಲನ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಅರ್ಧ ಕಪ್ಪು ಸಕ್ಕರೆನ ಹಾಕ್ತಾಯಿದ್ದೀನಿ. ನೋಡಿ, ಅರ್ಧ ಕಪ್ಪು ಸಕ್ಕರೆನ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಈ ಥರ ಮಾಡೋದ್ರಿಂದ, ಟೇಸ್ಟಾಗುತ್ತೆ. ನೋಡಿ, ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಈ ಥರ ಏಲಕ್ಕಿ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಸಕ್ಕರೆ ಬೆಲ್ಲ ಎಲ್ಲ ಕರ್ಗೋವರೆಗೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಸೀಕರಣಿ ರೆಡಿಯಾಗಿದೆ. ಇವಾಗ ಇನ್ನು ತರಕಾರಿ ಸಾಗು ಒಂದು ಮಾಡಬೇಕು. ತರಕಾರಿ ಬೆಂದಿದೆ ಅನ್ನೋ ನೋಡ್ತೀನಿ ಈಗ.
ನೋಡಿ, ಇಷ್ಟು ಬೆಂದಿದೆ ತರಕಾರಿ ಸಾಕು. ನೋಡಿ, ಇಲ್ಲಿ ಕೂಡ ಬೇಳೆ ಚೆನ್ನಾಗಿ ಬೆಂದಿದೆ. ಸ್ವಲ್ಪ ಹಸಿಮೆಣಸಿನ್ಕಾಯಿ ಹಾಕಿ ಬೇಯಿಸ್ಕೊಂಡಿದ್ದೀನಿ ನಾನು. ಮೇಲೆ ಖಾರ ಜಾಸ್ತಿ ಹಾಕೋದು ಬೇಡ ಅಂತ, ಅಂದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹಸಿಮೆಣ್ಸಿನ್ಕಾಯಿನ ಹಾಕಿದ್ದೀನಿ. ಈ ಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಒಡ್ಕೋಬೇಕು. ನೋಡಿ, ಈ ಥರ ಬೇಳೆನ ಮುಗಿಸ್ಬಿಟ್ಟು ಹಾಕ್ಕೊಂಡಿದ್ದೀನಿ, ಅಂದರೆ ಸ್ಮ್ಯಾಶ್ ಮಾಡಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ತರಕಾರಿ ಕೂಡ ಅಷ್ಟೇ, ತರಕಾರಿನೂ ಈ ಥರ ಮಾಡ್ಕೋಬೇಕು ಸ್ವಲ್ಪ. ನೋಡಿ, ಈ ಥರ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ ತರಕಾರಿ ಕೂಡ. ಇಲ್ಲಿ ನಾನು ಬೇಳೆ ಬೇಯಿಸ್ಕೊಂಡಿರೋ ಕುಕ್ಕರಲ್ಲೇ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಎಣ್ಣೆನ ಹಾಕ್ಕೋತಾ ಇದ್ದೀನಿ ನಾನು ಒಗ್ಗರಣೆಗೆ. ಸಾಸಿವೆನ ಹಾಕ್ತಾ ಇದ್ದೀನಿ ಎಣ್ಣೆ ಕಾದ ತಕ್ಷಣ. ನೋಡಿ, ಸಾಸಿವೆ ಚಟಪಟ ಅಂದಮೇಲೆ ಈರುಳ್ಳಿನ ಹಾಕ್ತಾ ಇದ್ದೀನಿ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಅರ್ಧಂಬರ್ಧ ಫ್ರೈ ಆದರೆ ಸಾಕು, ಪೂರ್ತಿ ಫ್ರೈ ಆಗೋದು ಬೇಡ. ಸ್ವಲ್ಪ ಅರ್ಧಂಬರ್ಧ ಫ್ರೈ ಮಾಡ್ಕೋಬೇಕು ಇದಕ್ಕೆ. ನೋಡಿ,
ನನಗೆ ಎಲ್ಲ ಸಾವುಕಾರದಿಂದ ಬೇಯ್ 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 ಒಯ್ದು ಒಂದ್
1 ಸ್ಪೂನು ಖಾರನ ಹಾಕಿದ್ದೀನಿ, 1 ಸ್ಪೂನು ಧನಿಯಾ ಪೌಡರ್, 1 ಸ್ಪೂನು ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ.
ಬಂದ್ರೆ ಸಾಕನ್ನಂಗ ಆಗ್ಬಿಡ್ತು. ಎರಡು ಮೂರು ಆಮ್ಲೆಟ್ ಬಂದಂಗ ಆತ ಅಡಿಗೆ.
ಒಗ್ಗರಣೆಲ್ಲ ಹಾಕ್ತಾ ಇದ್ದೀನಿ ಉಪ್ಪು. ಮತ್ತೆ ಬೇಕಂದರೆ ನಾವು ನೋಡ್ಕೊಂಡು ಆಮೇಲೆ ಹಾಕೋಬೋದು. ಇವಾಗ ಸ್ವಲ್ಪ ಹಾಕ್ತಾ ಇದ್ದೀನಿ. ಇದನ್ನೆಲ್ಲ ಹಾಕೊಂಡ್ಮೇಲೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆದಮೇಲೆ ತರಕಾರಿನ ಬೇಯಿಸಿಟ್ಕೊಂಡಿರೋಂಥ ತರಕಾರಿನ ಇದರಲ್ಲಿ ಹಾಕ್ಕೋಬೇಕು. ತರಕಾರಿ ನೀಟಾಗಿ ಇದನ್ನು ಒಗ್ಗರಣೆಯಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು 2 ನಿಮಿಷ ನಾವು ಮುಚ್ಚಿ ಬೇಯಿಸ್ಕೋಬೇಕು. ಯಾಕಂದರೆ ಮಸಾಲ ಹಾಕಿರ್ತೀವಲ್ವ, ಖಾರ ಉಪ್ಪು ಮಸಾಲ ಅದನ್ನೆಲ್ಲ ಸ್ವಲ್ಪ ತರಕಾರಿ ಎಳ್ಕೊಳ್ಳಿ ಅಂತ 2 ನಿಮಿಷ ಇದನ್ನು ಬೇಯಿಸ್ಕೋಬೇಕು. ಇವಾಗ ನಾವು ತರಕಾರಿ ನೀಟಾಗಿ ಮಸಾಲಾನ ಹಿಡ್ಕೊಂಡಿದೆ, ನೋಡ್ತಾ ಇರ್ಬೇಕು ನೀವು. ನೋಡಿ ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಬೇಳೆನ ಹಾಕ್ತಾಯಿದ್ದೀನಿ ಬೇಯಿಸಿಟ್ಕೊಂಡಿರುವಂಥದ್ದು. ಒಂದು ಸ್ವಲ್ಪ ಸಪ್ಪನ ಬೇಳೆ ನಾನು ತೆಗಿತಾ ಇದ್ದೀನಿ, ತಿನ್ನೋಕೆ ಚೆನ್ನಾಗಿರುತ್ತೆ ನಮಗೆ. ಹಾಗೆ ಶೇಂಗಾ ಚಟ್ನಿ ಹಿಂಡಿ ಜೊತೆ, ಅಂದರೆ ಕಡಲೆಬೀಜ ಚಟ್ನಿ ತಿಂತೀವಲ್ವ, ಅದ್ರ ಜೊತೆಗೆ ಚೆನ್ನಾಗಿರುತ್ತೆ ನಮಗೆ ಚಪಾತಿಗೆ ರೊಟ್ಟಿಗೆ ತಿನ್ನೋಕ್ಕೆ. ಹಾಗೆ ಸ್ವಲ್ಪ ಸಪ್ಪನ ಬೇಳೆನ ತಗೊಂಡಿದ್ದೀನಿ. ಇದು ಇಷ್ಟು ಸಾಕು ನೋಡಿ. ಇನ್ನು ಇದಕ್ಕೆ ನೀರು ಹಾಕ್ಕೊಳ್ಳೋದು ಬೇಡ, ಏನು ಬೇಡ, ಕರೆಕ್ಟಾಗಿದೆ ಇದು. ಇದು ಒಂದು ಸ್ವಲ್ಪ ಕುದಿಯೋಕ್ಕೆ ಬಿಟ್ಬಿಡೋಣ. ಇದಕ್ಕೇನು ಉಪ್ಪು ಖಾರ ನೀವು ನೋಡ್ಕೊಂಡು ಬೇಕಂದರೆ ಹಾಕ್ಕೋಬೋದು. ಖಾರ ಕರೆಕ್ಟಾಗಿದೆ, ಉಪ್ಪು ಮಾತ್ರ ನೋಡ್ಕೋಬೇಕಷ್ಟೆ. ಇದಕ್ಕೆ ಸ್ವಲ್ಪ ಉಪ್ಪು ಕಮ್ಮಿಯಾಗಿ ಅನ್ನಿಸ್ತು, ಹಾಗಾಗಿ ನಾನು ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ನೀವು ಕೂಡ ಅಷ್ಟೇ ಮಾಡಿದ್ಮೇಲೆ ಒಂದು ಸತಿ ಟೇಸ್ಟ್ ನೋಡಿ ಗೊತ್ತಾಗುತ್ತೆ ಅವಾಗ. ನೋಡಿ, ಸೂಪರಾಗಿ ಸಾಗು ರೆಡಿ ಆಯಿತು. ಮಸಾಲೆ ಹಾಕಿ ಬೇಕಂದರೆ ಮಾಡ್ಕೋಬೋದು, ಇಲ್ಲ ಗ್ಯಾಸ್ಟ್ರಿಕ್ ಆಗುತ್ತೆ ನಮಗೆ ಸೆಟ್ ಆಗಲ್ಲ ಮಸಾಲ ಅನ್ನೋರು ಈ ರೀತಿ ನೀವು ಸಾಗುನ ಮಾಡ್ಕೋಬೋದು, ತುಂಬ ಚೆನ್ನಾಗಾಗುತ್ತೆ.
ಮಸಾಲ ಐಟಮ್ಸ್ ಜಾಸ್ತಿ ಏನೂ ಹಾಕಿಲ್ಲ, ಸ್ವಲ್ಪ ಸ್ವಲ್ಪ ಅಷ್ಟೇ. ರುಬ್ಬಿ ಮಸಾಲೆ ಯಾವುದೂ ಹಾಕಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೆ ಒಂದು 2 ನಿಮಿಷ ಕುದಿಸ್ಕೊಳ್ಳೋಣ.
ಇವು ಅಂದ್ರೆ ಎರಡು ಮಾಡಿ.
ಇವಾಗ ನೋಡಿ ತರಕಾರಿ ಸಾಗು ರೆಡಿಯಾಗಿದೆ, ಚೆನ್ನಾಗಿ ಕುದ್ದಿದೆ. ಇವಾಗ ಇದು ಒಂದು ಸತಿ ಮಿಕ್ಸ್ ಮಾಡ್ಕೊಂಡು ಇಳಿಸ್ಕೊಂಡ್ಬಿಡ್ಬೇಕು, ಸಾಕು. ಗ್ಯಾಸ್ನ ಆಫ್ ಮಾಡ್ಕೊಂಬಿಡೋಣ. ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡ್ರೆ ಸೂಪರಾಗಿ ಆಗುತ್ತೆ. ಇವಾಗ ನನ್ನ ಹತ್ರ ಕೊತ್ತಂಬರಿ ಇಲ್ಲ, ನೀವು ಇದ್ದರೆ ಹಾಕ್ಕೊಳ್ಳಿ. ನೋಡಿ ಸಾಗು ರೆಡಿ ಆಯಿತು. ಗ್ಯಾಸ್ನ ಆಫ್ ಮಾಡಿಬಿಡ್ತೀನಿ. ಈ ಕಡೆ ನಾನಿಲ್ಲಿ ನೋಡಿ ಕ್ಯಾರೆಟ್ ಹಲ್ವನ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ 2 ಸ್ಪೂನ್ ತುಪ್ಪನ ಹಾಕಿದ್ದೀನಿ. ಬಾದಾಮಿ ಗೋಡಂಬಿ ಹುರ್ಕೊಳ್ಳೋಣ ಫಸ್ಟು. ಈಗ ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಗೋಡಂಬಿ ಮತ್ತು ಬಾದಾಮಿ ದ್ರಾಕ್ಷಿ. ಇದನ್ನು ತಕ್ಕೊಂಬಿಡೋಣ.
ಜರ ಸಣ್ಣ ಇಡ್ರಿ.
ಇದನ್ನು ತೆಗೆದು ಇಟ್ಕೊಂಡ್ಬಿಟ್ಟು ನಾವು ಇದಕ್ಕೇನೆ ಇಲ್ಲಿ ಕ್ಯಾರೆಟ್ನ ಹಾಕ್ಕೊಳ್ಳೋಣ. ನಾನಿಲ್ಲಿ ಒಂದು ಅರ್ಧ kg ಅಷ್ಟು ಕ್ಯಾರೆಟ್ನ ತುರಿದು ಇಟ್ಕೊಂಡಿದ್ದೀನಿ. ಇದು ಜಾಸ್ತಿ ಅನ್ನಿಸ್ಬೋದು, ಆದರೆ ಇದು ಹುರಿತಾ ಹುರಿತಾ ಕಮ್ಮಿ ಆಗುತ್ತೆ, ಕುದ್ದ ಮೇಲೆಲ್ಲ ಇನ್ನೂ ಕಮ್ಮಿ ಆಗುತ್ತೆ. ಹಾಗಾಗಿ ಇದು ತುಪ್ಪದಲ್ಲೇ ನಾವು ಹುರ್ಕೋಬೇಕು. ತುಪ್ಪ ಹಾಕಿಲ್ಲ ಅಂದರೆ ಹಲ್ವಾ ರೆಡಿ ಆಗಲ್ಲ. ಹಾಗಾಗಿ ಇದನ್ನು ತುಪ್ಪದಲ್ಲೇ ಹುರ್ಕೋಬೇಕಾಗತ್ತೆ. ಹುರಿತಾ ಹುರಿತಾ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಘಮ ಬರ್ತಾ ಬಗ್ಗೆ. ಇದು ಚೆನ್ನಾಗಿ ಹುರ್ಕೊಳ್ಳೋಣ ಇದನ್ನು. ತುಂಬ ಚೆನ್ನಾಗಾಗುತ್ತೆ ಕ್ಯಾರೆಟ್ ಹಲ್ವಾ, ಇನ್ನೂ ಕೂಡ ಟೇಸ್ಟಾಗಿರುತ್ತೆ, ಮಕ್ಕಳಿಗೆ ಕೂಡ ತುಂಬ ಇಷ್ಟ ಆಗುತ್ತೆ. ಯಾವಾಗ ಬೇಕಾದರೂ ಆರಾಮಾಗಿ ಮಾಡ್ಕೋಬೋದು. ಸುಲಭ ರೆಸಿಪಿ ಇದು. ನೋಡಿ ಎಷ್ಟು ಕಾಣಿಸ್ತಾ ಇತ್ತು, ಇವಾಗ ಎಷ್ಟಾಯಿತು. ಇನ್ನೂ ಹುರಿದ್ರೆ ಇನ್ನೂ ಸ್ವಲ್ಪ ಕಮ್ಮಿನೇ ಆಗುತ್ತೆ. ನೋಡಿ ಹುರಿದಾಗಿದೆ. ಇವಾಗ ಏಲಕ್ಕಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಏಲಕ್ಕಿ ಪೌಡ್ರ್ ಹಾಕ್ಕೊಂಡು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಇವಾಗ ಹಾಲು ಹಾಕ್ಕೊಳ್ಳೋಣ. ಇದು ಮುಳುಗೋಷ್ಟು ಮಾತ್ರ ಹಾಲು ಹಾಕ್ಕೊಳ್ಳೋಣ, ಯಾಕಂದರೆ ಇದು ಸ್ವಲ್ಪ ಕುದಿಯೋಕ್ಕಷ್ಟೇ. ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕು, ಮಿಕ್ಸ್ ಮಾಡ್ಕೊಳ್ಳೋಣ. ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡ್ದಾಗಿದೆ. ಇವಾಗ ಒಂದು 15 ನಿಮಿಷ, ಇದು ಸಾರಿ 5 ನಿಮಿಷ ಕುದಿಸ್ಕೊಳ್ಳೋಣ.
ನೋಡಿ ಫ್ರೆಂಡ್ಸ್, ಬಾಗು ಅಕ್ಕ ಮತ್ತು ಅಭಿಯಣ್ಣ ಊರಿಗೆ ಹೋಗ್ತಿದ್ದಾರೆ, ಅದಕ್ಕೆ ಊಟ ಮಾಡ್ತಿದ್ದಾರೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ಬ್ಯಾಗ್ ರೆಡಿಯಾಗಿದೆ, ಇದೊಂದು ಬ್ಯಾಗ್ ರೆಡಿಯಾಗಿದೆ, ಬ್ಯಾಗ್ ರೆಡಿಯಾಗಿದೆ. 3 ಗಂಟೆ ಬಸ್ ಇದೆ, ಮನೆ 12:30ಗೆ ಬಿಡಬೇಕು. ಫ್ರೆಂಡ್ಸ್, ಅಮ್ಮ ಬಾಗು ಟಿಫಿನ್ಗೋಸ್ಕರ ಚಪಾತಿ ಮಾಡ್ತಿದ್ದಾರೆ. ಹಾಗೆ ಸಾಗುನು ರೆಡಿ ಮಾಡೋರೆ. ಇಲ್ಲಿ ಕ್ಯಾರೆಟ್ ಹಲ್ವಾ ರೆಡಿ ಆಗ್ತಿದೆ ನೋಡಿ.
ಟಿಫಿನ್ಗೆ ಸಾಗು ಹಾಕ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್.
ಇಲ್ಲಿ ನೋಡಿ, ಈಗ ಹಾಲೆಲ್ಲ ಕುದ್ದಿದೆ. ಈ ಟೈಮಲ್ಲಿ ನಾವು ಸಕ್ಕರೆನ ಹಾಕ್ಕೋಬೇಕು. ನಾನಿಲ್ಲಿ 1.5 ಕಪ್ಪು ಸಕ್ಕರೆನ ಹಾಕ್ಕೊಂಡಿದ್ದೀನಿ ಈ ಕಪ್ಪಲ್ಲಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನೋಡಿ, ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಳೋಣ. ಇವಾಗ ಇನ್ನೊಂದು ಸ್ವಲ್ಪ ಕುದಿಸ್ಕೋಬೇಕು, ಇನ್ನೊಂದು 2 ನಿಮಿಷ. ಸಕ್ಕರೆ ಹಾಕಿದ್ರಿಂದ ಮತ್ತೆ ನೀರು ಬಿಟ್ಕೊಳ್ಳುತ್ತಲ್ವಾ, ಹಾಗಾಗಿ ಇದನ್ನು ಸ್ವಲ್ಪ ಕುದಿಸ್ಕೊಳ್ಳೋಣ. ನೋಡಿ, ಕಂಪ್ಲೀಟಾಗಿ ಕುದ್ದು ರೆಡಿಯಾಗಿದೆ. ಇವಾಗ ನಾನು ಗೋಡಂಬಿ, ದ್ರಾಕ್ಷಿ ಮತ್ತು ಬಾದಾಮಿನ ಹಾಕ್ತಾಯಿದ್ದೀನಿ. ಇದನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಕ್ಯಾರೆಟ್ ಹಲ್ವಾ ರೆಡಿ ಆಯಿತು. ನೋಡಿ, ಕುದ್ದು ಕುದ್ದು ಎಷ್ಟಾಗಿದೆ ನೋಡಿ. ನೋಡಿ, ಕ್ಯಾರೆಟ್ ಹಲ್ವಾ ರೆಡಿ ಆಯಿತು.
ಮತ್ತೆ ನಿನಗೆ ಹೇಳ್ತಾನಂದ್ರೆ ಇಲ್ಲಿ.
ಎಲ್ಲರಿಗೂ ಇಷ್ಟ ಆಯಿತಾ? ಎಲ್ಲರಿಗೂ ಇಷ್ಟ ಆಗಿದೆ ಅಲ್ಲ? ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮಾಡಿ, ಲೈಕ್ ಮಾಡೋದಂತೂ ಮರಿಬೇಡಿ. ಬನ್ನಿ, ಇವಾಗ ಭಾಗ್ಯ ಊರಿಗೆ ಹೋಗ್ತಾ ಇದ್ದಾಳೆ, ನೋಡೋಣ.
ಹೋಗ್ತಾ ಇದ್ದೀನಿ, ಎಲ್ಲರಿಗೂ ಬಾಯ್. ಮತ್ತೆ ಸಿಗೋಣ ಟೈಮ್ ಬಂದಾಗ. ಬಾಯ್ ಬಾಯ್.
ಬಾಯ್ ಫ್ರೆಂಡ್ಸ್ ಎಲ್ಲ, ಬಾಯ್ ಫ್ರೆಂಡ್ಸ್ ಎಲ್ಲರೂ ಊರಿಗೆ ಹೋಗ್ತಾ ಇದ್ದೀನಿ. Miss you, bye bye.
Bye Bhagya, ಹುಷಾರಾಗಿ ಹೋರೆ, ಫೋನ್ ಮಾಡ್ರಿ. ಬಾಯ್ ಬಾಯ್. ನೋಡಿ, ಭಾಗ್ಯ ಹೋದ್ಲು, ಊರಿಗೆ ಹೋದ್ರು ದೊಡ್ಡ ಭಾಗ್ಯ. ಇವಾಗ ಊಟ ಮಾಡ್ತಾಯಿದ್ದೀನಿ, ಬನ್ನಿ ಎಲ್ಲರೂ ಊಟ ಮಾಡೋಣ. ನೋಡಿ, ಕ್ಯಾರೆಟ್ ಹಲ್ವಾ, ಸೀಕರಣೆ, ಮಾವಿನಕಾಯಿ, ಮತ್ತು ನೋಡಿ ತರಕಾರಿ ಸಾಗು, ಸಪ್ಪನ್ ಬ್ಯಾಳಿ, ಚಪಾತಿ. ಬನ್ನಿ ಎಲ್ಲರೂ ಊಟ ಮಾಡೋಣ. ಊಟ ಮಾಡಿ ಮತ್ತೆ ನಿಮಗೆ ನಾನು ಸಿಗ್ತೀನಿ.
ನೋಡಿ ಫ್ರೆಂಡ್ಸ್, ಅಮ್ಮ ಇವಾಗ ಕೆಲಸ ಶುರು ಮಾಡ್ತಿದ್ದಾರೆ. ಬಾಗೋಕ್ಕ, ಅಭಿ ಅಣ್ಣ ಎಲ್ಲರೂ ಹೋದ್ರು ಅಂತ ಬೇಜಾರಾಗಿ ಇಷ್ಟೊತ್ತು ಕುತ್ಕೊಂಡಿದ್ರು. ಬೆಳಗ್ಗೆಯಿಂದ ಏನು ಮಾಡಿಲ್ಲ, ಇಷ್ಟೇ ಅವ್ರು ಇವಾಗ ಮಾಡ್ತಿದ್ದಾರೆ ಕೆಲಸ. ನೋಡಿ ಫ್ರೆಂಡ್ಸ್, ಅಮ್ಮ ಇಷ್ಟೊತ್ತು ಕುತ್ಕೊಂಡಿದ್ದಾರೆ. ಪಾತ್ರೆಗಳ ನೋಡಿ ಫ್ರೆಂಡ್ಸ್ ಎಷ್ಟೊಂದಿದಾವೆ, ಇನ್ನು ಇಷ್ಟೆಲ್ಲ ತುಳಿಬೇಕು. ನೋಡಿ ಬುಟ್ಟಿ ಖಾಲಿ ಇದೆ. ನೋಡಿ ಫ್ರೆಂಡ್ಸ್, ಪಾತ್ರೆ ತಿಕ್ಕಿದ್ರು ಇವಾಗ ತೊಳಿತಿದ್ದಾರೆ. ನೋಡಿ ಎಷ್ಟು ಬೇಗ ಎಷ್ಟು ಕಮ್ಮಿ ಪಾತ್ರೆ ಆಯ್ತು. ನೋಡಿ ಎಲ್ಲ ತೊಳೆದು ತೊಳೆದು ಹಾಕ್ತಿದ್ದಾರೆ. ಅರ್ಧ ಇಲ್ಲಿ ಹಾಕ್ತಾರೆ, ಅರ್ಧ ಆ ಬುಟ್ಟಿ ಒಳಗಡೆ ಹಾಕ್ತಿದ್ದಾರೆ. ನೋಡಿ ಎಷ್ಟು ಪಾತ್ರೆ ಎಷ್ಟು ಬೇಗ ಎಷ್ಟು ಪಾತ್ರೆ ತೊಳೆದ್ರು ಅಂತ.
ನೋಡಿ ಫ್ರೆಂಡ್ಸ್, ಅಮ್ಮ ಇದನ್ನ ಕ್ಲೀನ್, ಗ್ಯಾಸ್ ಕಟ್ಟೆನ ಕ್ಲೀನ್ ಮಾಡ್ತಿದ್ದಾರೆ. ನೋಡಿ ಫ್ರೆಂಡ್ಸ್, ಅಮ್ಮ ಕ್ಲೀನ್ ಮಾಡ್ತಿದ್ದಾರೆ. ನೋಡಿ, ಗ್ಯಾಸ್ ಕಟ್ಟೆ ಕ್ಲೀನ್ ಮಾಡಿದ್ರು. ಆಮೇಲೆ ತಿರ್ಗಾ ಅದು ಗ್ಯಾಸ್ ಕಟ್ಟೋದೆಲ್ಲ ಇರುತ್ತಲ್ಲ, ಇದ್ರ ಹೆಸರು ನಂಗೆ ಗೊತ್ತಿಲ್ಲ.
ಸಾಲಿಗೆ ಹೇಳಿದ ನಿನಗೆ ಸಾಲಿಗೆ ಬಿಡ್ಬೇಕಾ?
ಅಮ್ಮ ಇದನ್ನ ಕ್ಲೀನ್ ಮಾಡ್ತಿದ್ದಾರೆ. ನೋಡಿ, ಗ್ಯಾಸ್ ಕಟ್ಟೆ ಕ್ಲೀನ್ ಆಗಿದೆ, ಗ್ಯಾಸ್ ಕೂಡ ಕ್ಲೀನ್ ಆಗಿದೆ. ನೋಡಿ, ಅಮ್ಮ ಸಿಂಕ್ ತೊಳಿತಿದ್ದಾರೆ. ಯಾಕಂದರೆ ಪಾತ್ರೆ ತೊಳೆದ್ರಲ್ಲ, ಇಷ್ಟೊಂದಿದೆ, ಇಷ್ಟು ಎಷ್ಟು ಕಾಲಿತ್ತಲ್ಲ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಪಾತ್ರೆ ತೊಳೆದ್ರು ಅಮ್ಮ. ನೋಡಿ, ಗ್ಯಾಸ್ ಕಟ್ಟೆ ಕ್ಲೀನ್ ಆಯಿತು ಕೂಡ, ಸಿಂಕ್ ಕೂಡ ಕ್ಲೀನ್ ಆಯಿತು. ನೋಡಿ ಫ್ರೆಂಡ್ಸ್, ಅಮ್ಮ ಕಸ ಕೂಡ ಹುಡುಕ್ತವ್ರೆ. ಬೆಳಗ್ಗೆಯಿಂದ ಏನು ಕೆಲಸ ಮಾಡಿರಲಿಲ್ಲ, ಇವಾಗ ಕೆಲಸ ಮಾಡ್ತಿದ್ದಾರೆ. ಯಾಕಂದರೆ ಇವಾಗ ಸಿದ್ಧಾರ್ಥು ಇಲ್ಲ ಮನೇಲಿ ಕೂಡ, ಅಭಿಯಣ್ಣನೂ ಇಲ್ಲ, ಬಾಗುಕ್ಕನೂ ಇಲ್ಲ, ಅದಕ್ಕೆ ಬೇಜಾರಾಗಿ ಕೂತ್ಕೊಂಡಿದ್ರು. ಇವಾಗ ಪೂರ್ತಿ ಕೆಲಸ ಮಾಡ್ತಿದ್ದಾರೆ. ಫ್ರೆಂಡ್ಸ್, ಇಷ್ಟೊತ್ತು ಮನೆ ಹೆಂಗಿತ್ತು, ಇವಾಗ ಹಂಗೆ ಕ್ಲೀನಾಗಿದೆ ನೋಡಿ ಫ್ರೆಂಡ್ಸ್. ಎಲ್ಲ ಎಲ್ಲ ಎಷ್ಟು ಕ್ಲೀನಾಗೋಗಿದೆ. ಇಷ್ಟೊತ್ತು ತುಂಬ ಗಲೀಜಿತ್ತು. ನೋಡಿ ಫ್ರೆಂಡ್ಸ್, ಅಮ್ಮ ಕೈಕಾಲು ಮುಖ ತಗೊಂಬಂದು ಮುಖ ಒರೆಸ್ಕೊತಿದ್ದಾರೆ. ನೋಡಿ, ಬೆಳಗ್ಗೆ ಹೊಡೆದಿದ್ವಿ ಕಾಯಿ, ಅದನ್ನು ತೆಗೆದು ಇಲ್ಲಿಟ್ಟು ಇವಾಗ ದೀಪ ಹಚ್ತಾರೆ. ನೋಡಿ, ಸಾಯಂಕಾಲ ಆಯಿತು. ಸಾಯಂಕಾಲ ಟೈಮ್ ನೋಡಿ 7:15 ಆಯಿತು. ಎಷ್ಟು ಕತ್ಲೆ ಇದೆ ನೋಡಿ, ಕತ್ಲೆ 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 ಆಯಿತು. 7:30 ಟೈಮ್ ತುಂಬ ಬೇಗ ಹೋಗ್ತಾ ಇದೆ ಇವತ್ತು. ನೋಡಿ ಫ್ರೆಂಡ್ಸ್, ಇದು ಆಚೆ ದೀಪ ಹಚ್ತಾ ಇದ್ದೀವಿ. ಮತ್ತು ತಿರ್ಗಾ ಇಲ್ಲಿ ಎಣ್ಣೆ ಹಾಕಿ ಕೆಳಗಡೆ ತೊಗೊಂಡಿದ್ರಲ್ಲ, ಎಣ್ಣೆ ಹಾಕಿ ಇಟ್ಟು ಮೇಲೆಯಿಂದ ದೀಪ ಹಚ್ತಾ ಇದ್ದಾರೆ ನೋಡಿ.
ಸ್ವಲ್ಪ ಜೋರಾಗಿ ಮಾತಾಡು.
ಭಯ ಆಗ್ತೈತೆ. ನೋಡಿ ಫ್ರೆಂಡ್ಸ್, ನಾನು ಆವಾಗಲೇ ಹೇಳ್ದಂಗೆ ಇಲ್ಲಿ ಅಮ್ಮ ಆಚೆ ದೀಪ ಇಟ್ಟವ್ರೆ. ನೋಡಿ, ಊದಿನ ಕಡ್ಡಿ ಬೆಳಗ್ತಿದ್ದಾರೆ ಅಮ್ಮ. ನೋಡಿ, ನಾವು ಬೆಳಗ್ಗೆ ಟೈಮ್ ಅಷ್ಟೇ ಗಂಟೆ ಬಾರಿಸೋದು, ಸಾಯಂಕಾಲ ನಾವು ಬಾರಿಸಲ್ಲ ಗಂಟೆನ, ಅದಕ್ಕೋಸ್ಕರ ಹಂಗೆ ಪೂಜೆ ಮಾಡ್ತಾಯಿದ್ದೀವಿ. ನೋಡಿ ಫ್ರೆಂಡ್ಸ್, ಇವ್ರು ನಮ್ಮ ತಾತ.
ಲೈಟ್ ಫೋಕಸ್ ಇರೋದಕ್ಕೆ ಕಾಣಿಸ್ತಲ್ಲ ಅನ್ಕೊಂತೀನಿ. ಇವ್ರು ನಮ್ಮ ತಾತ ಜಿನ್ನಮ್ಮಂತಿ ಅತ್ತ, ಜಿನ್ನಪ್ಪ ಸಾವ್ಕಾರ ಅಂತ ಇವರು ನಮ್ಮ ತಾತ. ಅಂದರೆ ನಮ್ಮ ಅಪ್ಪ ಇದ್ದಾರಲ್ಲ ಅವರಪ್ಪ. ಅಮ್ಮ ದೇವ್ರಿಗೆ ನಮಸ್ಕಾರ ಮಾಡ್ತಿದ್ದಾರೆ. ಅಮ್ಮಂಗೆ ಯಾವಾಗಲೂ ಇದೊಂದು ರೂಢಿ ಬಿದ್ದು ಬಿಟ್ಟೈತೆ. ಒಂದು 5 ನಿಮಿಷ ಇಲ್ಲ 2 ನಿಮಿಷ ದೇವ್ರನ್ನ ಧ್ಯಾನ ಮಾಡ್ತಾರೆ. ನೋಡಿ, ಅಮ್ಮಂಗೆ ದೇವ್ರ ಪೂಜೆ ಆದಮೇಲೆ ಕುಂಕುಮ ಹಚ್ಕೊಳ್ಳೋದೊಂದು ರೂಢಿ ಬಿದ್ದುಬಿಟ್ಟೈತೆ. ನೋಡಿ ಫ್ರೆಂಡ್ಸ್, ಜಸ್ಟ್ ಇವಾಗ ಕುಂಕುಮ ಹಚ್ಕೊಂಡಿದ್ರು, ಇವಾಗ ತಿರ್ಗಾ ಅರ್ಶಿಣ. ನೆಕ್ಸ್ಟ್ ಏನಂತ ನೋಡೋಣ. ನೆಕ್ಸ್ಟು ಸಾಯಿಬಾಬಂದು ಬೂದಿ, ಸಾಯಿಬಾಬನ ಬೂದಿ ಹಚ್ಕೊತಿದ್ದಾರೆ.
ಬೂದಿ.
ಸಾರಿ, ಅದು ಬೂದಿ ಎಲ್ಲ ಉದಿ.
ಅದು ಸಾಯಿಬಾಬಾ ಉದಿ. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗು ಈ ರೀತಿ ಇದೆ. ಎಲ್ಲರಿಗೂ ಇಷ್ಟ ಆಯ್ತು ಅನ್ಕೊಂತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನು ಒತ್ತಿ, ಲೈಕ್ ಕೊಡೋದಂತೂ ಮರಿಬೇಡಿ. ಕಮೆಂಟನ್ನು ಯಾವ ರೀತಿ ಇದೆ ಬ್ಲಾಗ್ ಅಂತ ತಿಳಿಸಿ. ಇವತ್ತಿನ ಬ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಎಲ್ಲರಿಗೂ, ನಮಸ್ಕಾರ.